ಮಾಡಿದ್ದೀನಿ. ಒಬ್ಬರನ ಎತ್ತಿಲ್ಲ ಅವ್ನ ತಾಯಿನಾಕೆ.
ಹಲೋ.
ಹಲೋ.
ಗುರುಭ್ಯೋ ನಮಃ.
ಸ್ವಾಮಿ, ಅದೇ ಬೆಳಗ್ಗೆ ಮಾಡು ಅಂತ ಅಂದ್ರಲ್ಲ, ನಾವು ಮೂರು ಸಲ ಮಾಡಿದ್ರಲ್ಲ, ಯಾರು ಅಂತ ಮಾಡಿದೆ ಸರ್. ಆಯ್ತು, ನೀವೇ ಸ್ನಾನ ಅದು ಮಾಡಿ ಸರ್. ಅದು ಯಾರೋ ನಮ್ಮವ್ರ ಸಂಬಂಧಿಕರು ಅಂತ ಮಾಡಿದೆ ಸರ್.
ಹ್ಮ್ ಹಲೋ.
ಮೂರು ಸಲ ಮಾಡಿದ್ರಲ್ಲ, ಅದಕ್ಕೆ ಯಾರೋ ನಮ್ಮ ಸಂಬಂಧಿಕರು ಅಂತ ಮಾಡಿದ್ದೆ ಸರ್.
ಐದು ನಿಮಿಷ ಫ್ರೀ ಇದೆಯಾ, ಮಾತಾಡ್ಲಾ?
ಮಾತಾಡಿ ಸ್ವಾಮಿ. ಎಲ್ಲ ಇದು ನಮ್ಮ ಸಂಬಂಧಿಕರು ಅಂತ ಮಾಡಿದೆ ಸ್ವಾಮಿ.
ಇರ್ಲಿ ಇರ್ಲಿ.
ಹಾ.
ಈಗ ರಾತ್ರಿ ನಾನು ಪೂಜೆ ಮಾಡ್ದೆ. ಪೂಜೆ ಮಾಡ್ ಪೂಜೆ ಮಾಡ್ಬೇಕಾದ್ರೆ
ಬೈಕೊಳ್ಳಿ ಬೈಕೊಳ್ಳಿ ನೋಡಿ, ಇವತ್ತು ಕೆಲಸ ಮಾಡ್ತೀನಿ.
ಅಲ್ಲ,
ಒಬ್ರು ಕೊಟ್ಟಿಲ್ಲ, ಭಗವಂತನೇ ಕೊಟ್ಟಿಲ್ಲ. ಹಲೋ.
ಪೂಜೆ ಮಾಡ್ಬೇಕಾದ್ರೆ ಒಂದು ದುಷ್ಟ ಶಕ್ತಿ ಅಡ್ಡಕ್ ಬಂದ್ಬಿಡ್ತಪ್ಪ.
ಹಾ. ಆಯ್ತು ಸ್ವಾಮಿ, ಸಂಬಂಧಿಕರು ಅಂತ ಮಾಡಿದೆ ಸ್ವಾಮಿ. ಆಯ್ತು, ನೀವು ಪೂಜೆ ಮಾಡಿ.
ರೇ, ಒಂದ್ ಒಂದ್ ನಿಮಿಷ ಹೇಳೋದ್ ಕೇಳಿಸ್ಕೊಳ್ರಿ.
ಹಾ.
ನಾನು ಪೂಜೆ ಮಾಡಬೇಕಾದ್ರೆ ಒಂದು ದುಷ್ಟ ಶಕ್ತಿ ನನ್ ಮೇಲೇನೆ ಆಕ್ರಮಣ ಮಾಡಕ್ ಬಂದ್ಬಿಡ್ತು.
ಹಾ.
ಹಾ, ನಿಮ್ ಮ್ಯಾಲೆ ಯಾರೋ ಸರಿಯಾಗಿ ಮಾಡ್ಬಿಟ್ಟವ್ರೆ, ದುಷ್ಟ ಶಕ್ತಿಗಳನ್ನೆಲ್ಲ ಬಿಟ್ಬಿಟ್ಟವ್ರೆ.
ಹಾ. ಹಾ.
ಆದ್ರೂ ನನ್
ನಾವು ಇವರು ಜೆಂಟ್ಸು, ನಾವು ಜೆಂಟ್ಸು ಗಂಡಸು ನಾವು.
ಆ ನನ್ಗೇನ್ ಗೊತ್ತಾಗಲ್ವನೇ ಜೆಂಟ್ಸ್ ಯಾರು ಲೇಡೀಸ್ ಯಾರು ಅಂತ.
ಅಲ್ಲ, ಯಾರು ಮಾಡ್ಯಾವ್ರಿ ಅಂದ್ರಲ್ಲ,
ನಿಮ್ಗೆ ಯಾರೋ ಕೈ ಕೊಟ್ಟಿದ್ದಾರೆ ಅಂತ ಅಂದ್ರೆ ಮಾಟ ಮಂತ್ರ ಮಾಡ್ಸಿದ್ದಾರೆ ಅಂತ.
ನಾವೇನೋ ಇದೇನೋ ಅಂತಿದ್ದೆ ಸ್ವಾಮಿ ಅದು. ಹಾ.
ಹ್ಮ್, ಅದು ನಮ್ ಮೇಲೆ ಆಕ್ರ ನಾನು ನಿಮ್ ನಿಮ್ಗೆ ಒಳ್ಳೆ ಮಾಡಕ್ ಬಂದ್ನಲ್ಲ, ಅದು ನನ್ ಮೇಲೇನೆ ಆಕ್ರಮಣ ಮಾಡಕ್ ಬಂದ್ಬಿಡ್ತಾರ ಹತ್ರ.
ಹಾ.
ನಮ್ಗೆಲ್ಲ ಗೊತ್ತಾಗುತ್ತೆ ಅಲ್ಲ.
ಗೊತ್ತ ಆಯ್ತು.
ಆಮೇಲೆ ಎಲ್ಲ ಸರಿ ಮಾಡಿದೀನಿ, ಈಗ ಪೂಜೆ ಮಾಡಿದೀನಿ.
ಹಾ. ಹಾ.
ಆ, ಈಗ ಅದೇ ಹೇಳುದ್ನಲ್ಲ ನಿಮ್ಗೆ, ಈಗ ನಾನು ಹತ್ತುವರೆಗೆ ಎಷ್ಟೊತ್ತಿಗೆ ಕೊರಿಯರ್ ಮಾಡಿ ಕಳಿಸ್ತೀನಿ. ಅದ್ ಅದು ಸಾಯಂಕಾಲದ ಅಷ್ಟೊತ್ತಿಗೆ ಬರುತ್ತೆ.
ಆಯ್ತು ಸ್ವಾಮಿ.
ಅಡ್ರೆಸ್ ಹೇಳಿ, ಅಡ್ರೆಸ್ ಹೇಳಿ ನಿಮ್ದು ಮನೆಯದು.
ಆಯ್ತು. ನರಸಿಂಹರಾಜು ಲೇಟ್ ನರಸೀಪ.
ಹ್ಮ್ ಹ್ಮ್
ಬರ್ಕಂಡ್ರ?
ಹ್ಮ್ ಹೇಳಿ ಹೇಳಿ.
ಹ್ಮ್ ಬಳ್ಳಾಪುರ.
ಹ್ಮ್, ಹುಡುಗ ಬರ್ಕಂತಾನೆ, ಕೇಳುತ್ತೆ, ಹೇಳಿ.
Ballapura, Bugudanahalli post,
Ballapura, Bugudanahalli post,
Tumakuru taluk,
Tumakuru taluk,
Tumakuru district.
Tumakuru district. ಹ್ಮ್, ಆಯ್ತಪ್ಪ. ಇದು ನಿಮ್ pin pin number, pin code ಹೇಳಪ್ಪ.
Pin
ಹ್ಮ್
pin ಅಂದ್ರೆ
ಪಿನ್ ಕೋಡ್ ನಂಬರ್ ನಿಮ್ ತುಮಕೂರಲ್ಲ ಪಿನ್ ಕೋಡ್ ನಂಬರ್ ಇರುತ್ತೆ, ಅದನ್ನ ಹೇಳ್ಬೇಕು.
ನಮ್ಮದು ಮೊಬೈಲ್ದ?
ಮೊಬೈಲ್ದಲ್ಲ, ಈ ಪಿನ್ ಕೋಡ್ ನಂಬರ್ ಇರುತ್ತೆ ತುಮಕೂರ್ದು.
ಎಂಟು
ಹಾ.
ಏಳು.
ಏ, ಮೊಬೈಲ್ ನಂಬರ್ ಅಲ್ಲಪ್ಪ, ಪಿನ್ ಕೋಡ್ ನಂಬರ್ ಅಂತ ಇರುತ್ತೆ.
ಹಾ.
ಒಂದೊಂದು ಊರಿಗೆ ಒಂದೊಂದು ಪಿನ್ ಕೋಡ್ ನಂಬರ್ ಇರುತ್ತೆ ಅದು.
Pin code number Shanimadeva ದೇವಸ್ಥಾನ ಐತೆ.
ಶನಿಮಾದೇವ್ರ ದೇವಸ್ಥಾನ ಅಲ್ಲಪ್ಪ,
ಹಾಂ
ಪಿನ್ ಕೋಡ್ ನಂಬರ್ ಇರುತ್ತೆ ಒಂದ್ ಊರಿಗೆ. ಹೋಗ್ಲಿ ಬಿಡು.
ಹಾಂ
ಈಗ ಅದೇ ಮನೆ ಕಟ್ಟೋದಕ್ಕೆ ನಿಂಗೆ ಹಣದ ವ್ಯವಸ್ಥೆ ಎಲ್ಲ ಮಾಡ್ಸೋಕೆ ಎಲ್ಲ ಮಾಡಿದ್ದೀನಿ.
ಹಾಂ
ಈಗ ಅದೇ ನಿಮ್ಮ ಒಬ್ಬ ಜೆಂಟ್ಸಿಂದ ನಿಂಗೆ ಆಗ್ತಾ ಇತ್ತಲ್ಲ,
ಹಾಂ
ಅವ್ರಿಗೊಂದ್ ಸ್ವಲ್ಪ ಹೇಳಿ ನೀನ್ ಏನಾದ್ರು ಇದ್ ಮಾಡ್ಕೊಳಕ್ಕಾಗಲ್ಲ, ಅವರಿಂದ ನಿಮ್ಗೆ ತುಂಬಾ ತೊಂದರೆ ಆಗ್ತಾ ಇರೋದು. ಅಲ್ಲಪ್ಪ ನರಸಿಂಹರಾಜು,
ಓ
ನೀನು ಅವರು ನಿನ್ನ ಹತ್ರ ಚೆನ್ನಾಗಿ ಮಾತಾಡ್ತಾರಾ?
ನಾವ್ ಯಾರು ಅನ್ನೋದೇ ಗೊತ್ತಿಲ್ಲ ಅವರು. ಎಲ್ಲ ಎಲ್ಲ ನಮ್ಗೆ ಆಗದರೆ ಇರೋದು.
ಆಗದಾರ ಇರೋದು.
ಹ್ಮ್
ಆ ಆಯ್ತು.
ಹ್ಮ್
ಈಗ ಈಗ ಸ್ತ್ರೀ ವಿಚಾರಕ್ಕೆ ಬಂದ್ರೆ ನಿನ್ಗೆ ಆ
ಬೇಡ ಬಿಡಿ. ಈ ವಿಚಾರ ಅದೇ ಏನೂ ಇಲ್ಲ. ಇವಾಗ ನಾವು ನಮ್ಮ ಸಂಬಂಧಿಕರು ಅಂತ ಮಾಡ್ದೋ, ನೀವು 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 ಅದು ಉಯ್ಕೊಳ್ರಿ.
ಅಲ್ಲ ಅಲ್ಲಪ್ಪ, ಬಿಟ್ಟಾಕ ಅದನ್ನ.
ಹ್ಮ್
ಈಗ ನಿನ್ಗೆ ರತ್ನಮ್ಮ ಬೇಕೋ ಲಕ್ಷ್ಮಮ್ಮ ಬೇಕೋ?
ಮಗ ಟೀ ತಗೊಂಡು ಆ ಯಾವ್ದು ಬ್ಯಾ ಸ್ನಾನ ಮಾಡ್ಕೊಳ್ಳಿ ಸ್ವಾಮಿ,
ರತ್ನ ಅಲ್ಲ, ರತ್ನಮ್ಮ ಮನೆಗೆ ಹೋಗ್ತಿರ್ತೀಯಲ್ಲ ಅವಾಗ ಅವಾಗ, ಈಗ ಅವ್ರು ಬೇಕೋ ಬೇಡವಾ ನಿಂಗೆ?
ಆಮೇಲೆ ಮಾಡ್ತೀನಿ ಬಿಡಿ ಸ್ವಾಮಿ, ಆಮೇಲೆ.
ಅಲ್ಲಪ್ಪ, ನೀ ಯಾವ ಹಲೋ
ಆಯ್ತು ಆಯ್ತು ಸ್ವಾಮಿ, ಆಯ್ತು
ಹಲೋ, ಓಂ ಗುರುಭ್ಯೋ ನಮಃ, ಎಲ್ಲ ಕಟ್ ಮಾಡಬಾರ್ದು.
ಆಯ್ತು ಸ್ವಾಮಿ.
ಈಗ ರತ್ನಮ್ಮ ಬೇಕೋ ಬೇಡವಾ ನಿಂಗೆ?
ಮ ಆಯ್ತು, ಅದೇನು ಮಾಡ್ಕೊಡಿ, ಎಲ್ಲ ಅಡ್ರೆಸ್ ಹೇಳಿದ್ದೀನಿ ಸ್ವಾಮಿ.
ಅಲ್ಲ, ರತ್ನಮ್ಮ ಬೇಕಾ ಬೇಡವಾ?
ಹ್ಞೂ ಆಯ್ತು, ಒಳ್ಳೇದು ಒಳ್ಳೇದು ಸ್ವಾಮಿ, ಒಳ್ಳೇದು ಒಳ್ಳೇದು.
ಹಲೋ,
ಹಾಂ
ಈಗ ಲಕ್ಷ್ಮಮ್ಮನ ಬಗ್ಗೆ ಏನ ಮಾಡ್ಲಾರಪ್ಪ ಏನಾನ ಕೆಲಸ?
ಎದ್ದು ಹೇಳ್ತಿದ್ದಂಗೆ ಇದು ಒಳ್ಳೆ.
ಅಲ್ಲ, ಲಕ್ಷ್ಮಮ್ಮ ಬೇಕಾ ಬೇಡವಾ? ಲಕ್ಷ್ಮಮ್ಮ, ರತ್ನಮ್ಮ, ಲಲಿತಾ, ಲಲಿತಾ ನೀನ್ ಹೆಂಡತಿ
ಇಲ್ಲ ಬಿಡಿ, ಇದು ಮಧ್ಯಾಹ್ನ ಮಾಡ್ತೀನಿ ನಾನು. ಮತ್ತೆ ಅದೇ ಎಂಟೆ ಹೊಡ್ಸಕ್ಕೆ ಹೇಳಿದ್ದೀನಲ್ಲ, ಎಂಟು ಬತ್ತ ದುಡ್ಡು ಕೊಟ್ಟು ಕೊಡು ಕೊಡ್ತೀನಿ.
ಅಲ್ಲ, ಲಲಿತ್ ನೀನ್ ಎಲ್ಲೇ ಹೆಂಡತಿ ಲಲಿತಾ?
ಆಯ್ತು ಸ್ವಾಮಿ,
ಅಲ್ಲ, ಅವಳು ಬೇಕಾ ಬೇಡವಾ?
ಒಳ್ಳೆ ಸ್ವಾಮಿ.
ಹಾ
ಆಯ್ತು, ಇಡಿ ಸ್ವಾಮಿ, ಇಡಿ ಸ್ವಾಮಿ. ಇದು ನಮ್ಮ ಯಾರೋ ಮಾಡ್ಬೇಕು ಅವರಿಗೆ ಹೋಗಿ ನಿಮಗೆ ಮಾಡಿದ್ದೀನಿ ಸ್ವಾಮಿ.
ಹ್ಮ್. ಹಲೋ ನರಸಿಂಹ, ನರಸಿಂಹರಾಜು,
ಹಾಂ ನೀವೇ ಸ್ವಾಮಿ?
ಹ್ಞೂ ಹೇಳಿ. ಈಗ ನಿನಗೆ ರತ್ನಮ್ಮ ಬೇಕೋ, ಲಕ್ಷ್ಮಮ್ಮ ಬೇಕೋ, ಲಲಿತಮ್ಮ ಬೇಕೋ?
ಹಾಂ ಎಂಟೆ ಅದೇ ಎಂಟೆ ಓಡಿಸ್ಬೇಕು ಸ್ವಾಮಿ ಅಷ್ಟೇ.
ಏ ಆಯ್ತಪ್ಪ.
ಹ್ಞೂ ಹೇಳಪ್ಪ. ಎಲ್ಲ ಮಕ್ಕಳು ಎರಡು ಎರಡು ಒಂದೂವರೆ ವರ್ಷ, ಒಂದು ವರ್ಷ, ಆರು ತಿಂಗಳವೆಲ್ಲ ಹಿಂಗೆಲ್ಲ ಬಂದಿದ್ದಾವೆ.
ಹಾಂ ಹಾಂ
ಅವು ಅಳ್ತಾವು ಮ ಬೆಳಗ್ಗೆಯಿಂದ ಬಂದಿರೋರು ಅಂತ ಇವರೆಲ್ಲ.
ಬೆಳಗ್ಗೆಯಿಂದ ಬಂದಿರೋ ಕಾಯ್ತಾ ಇದ್ದಾರೆ. ಅವ್ರಿಗೆಲ್ಲ ಊಟದ ವ್ಯವಸ್ಥೆ, ಹಾಲಿನ ವ್ಯವಸ್ಥೆ ಎಲ್ಲ ಮಾಡಿಸಿದ್ದೀನಿ.
ಅಲ್ಲ ಸ್ವಾಮಿ, ನೀವು ಸಿದ್ದರಾಮಯ್ಯನ ಜ ಹುಡುಕಿ ಸಿದ್ದರಾಮಯ್ಯನ ಮನ್ಗೆ ಹೋಗಿದ್ದೀರಾ. ನಾವು ಮೂರು ನಾವು ಎರಡು ಗಂಟೆಗೆ ಬಂದವ್ರು ಕಾಯ್ಕೊಂಡು ಕೂತಿದ್ದೀವಿ.
ನಾನು ಅವ್ರ ತೋಟಕ್ಕೆ ಮನೆಗೆ ಹೋಗಿ ನನ್ನ ಪಾದ ಸ್ಪರ್ಶ ಮಾಡಬೇಕು ಅಂತ ಹೇಳಿ ಕಾ ಕರಿಯಕ್ಕೆ ಬಂದಿದ್ದಾರೆ ನರಸಿಂಹರಾಜು.
ಹಾ ಆಯ್ತು ಸ್ವಾಮಿ.
ಕಾರ್ ಸ್ವಾಮಿ ಐವತ್ತು ಸಾವಿರ ತಗೊಳ್ಳಿ ಸರ್.
ದೂರ ಲಾಂಗ್ ಆಗತ್ತೆ ಸ್ವಾಮಿ. ಶೃಂಗಿ ಶೃಂಗೇರಿ ಎಲ್ಲೇ ಐತೆ, ನಮ್ಮೂರಿಗೆ ಎಲ್ಲಿ ಬರಕ್ಕಾಗುತ್ತೆ? ನೀವು ಎಲ್ಲ ತುಮಕೂರ್ ಕಡೆಗೆ ಬಂದಾಗ ನಿಮ್ ಕಾಲು ಪೂಜೆ ಮಾಡ್ಕೊಂಡ್ ಬರ್ತೀವಿ ಸ್ವಾಮಿ.
ಇಲ್ಲ ಇಲ್ಲ ಇಲ್ಲ, ನನಗೆ ನೀನು ಯಾರು ಅಂತ ನನಗೆ ಗೊತ್ತಿಲ್ಲ, ನಾನು ಯಾರು ಅಂತ ನಿನಗೆ ಗೊತ್ತಿಲ್ಲ.
ಹಾ ಆಯ್ತು ಸ್ವಾಮಿಗಳೇ.
ದೇವಿ ದೇವಿ ನನ್ನ ಕನಸಲ್ಲಿ ಬಂದು ಈ ಥರ ಇದ್ದಾರೆ ಹಿಂಗೆ ಹಿಂಗೆ ಅಂತ ಹೇಳಿ ಹೇಳಿದ್ಲು.
ಓ ಆಯ್ತು ಸ್ವಾಮಿ.
ಆವಾಗ ನಾನು ನನ್ನ ದೈವಶಕ್ತಿಯಿಂದ ನಿನ್ನ ಫೋನ್ ನಂಬರ್ನ ಕಲೆಕ್ಟ್ ಮಾಡಿ ನಿನಗೆ ಫೋನ್ ಮಾಡಿ, ನಿನ್ಗೆ ಒಳ್ಳೇದಾದ ಮೇಲೆ ಬರ್ಬೇಕು ನೀನು.
ಹಾ ಓ ಆಯ್ತು ಸ್ವಾಮಿಗಳೇ.
ನಿನ್ಗೆ ಒಳ್ಳೇದಾದ ಮೇಲೆ ನೀನು ಭಕ್ತಿಯಿಂದ ಐದು ರೂಪಾಯಿ ಹಾಕು, ಉಂಡಿ ಒಳಿಕೆ ಹತ್ತು ರೂಪಾಯಿ ಹಾಕು, ಅದು ನನಗಲ್ಲ ದೇವಸ್ಥಾನದ ಒಳಿಕೆ.
ಹಾ ನಾನೆಲ್ಲೂ ಹಾಕೇ ಇಲ್ಲ ಸ್ವಾಮಿ, ಇದುವರೆಗಾಗಿ ದೇವ್ರುಗಳಿಗೆ ದುಡ್ಡೇ ಹಾಕಿಲ್ಲ. ಒಟ್ನಾಗ ಹೋಗಿ ಕೈ ಮುಗಿದು ಕ್ಲೀನಾಗಿ ಬರ್ತೀನಿ ಸ್ವಾಮಿ.
ಯಾಕೆ ಹಾಕಾಗಲ್ಲ?
ದೇವ್ರಿಗೆ ನಮ್ಗೆ ದೇವ್ರು ನಾವ್ ಇರೋದ್ ಕಾಲವ್ರ ದೇವ್ರು ಹೋಗಿ ಪೂಜೆ ಮಾಡೋದು, ಹೋಗಿ ಭಕ್ತಿಯಿಂದ ಸ್ನಾನ ಮಾಡಿ ತಣ್ಣೀರ್ ಸ್ನಾನ ಮಾಡಿ ಪೂಜೆ ಮಾಡಿಸ್ಕೊಂಡ್ ಬರ್ತೀವಿ. ದೇವ್ರು ನಮಗ್ ಕೊಡ್ಬೇಕು, ದೇವ್ರಿಗೆ ನಾವು ಕೊಡಕ್ಕಾಗತ್ತ ಸ್ವಾಮಿ ಅಂತ ನನ್ನ ಮನಸ್ಸಾಗಿರೋದು
ಗುರುಗಳೇ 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 ಕಾರ್ ಶೆಡ್ಡಿಗೆ ತೆಳಸ್ಲಾ? ನಾವು ಹೋಗ್ತೀವಿ. ಹೊಸ ಕಾರು ನೋಡಿ, ಕಾರ್ ಕಾರ್ ಶೆಡ್ಡಿಗೆ ತೆಳಿಸ್ಬಿಡ್ತೀನಿ, ನಾವು ಹೋಗ್ತೀವಿ.
ಇಲ್ಲ ಇಲ್ಲ, ಒಂದು ನಿಮಿಷ ಆಗೋಯ್ತು ನರ್ಸ್. ಇಲ್ಲ ಇಲ್ಲ, ಅವನದು ಒಂಚೂರು ಆಗೋಯ್ತು ನರಸಿಂಹರಾಜು.
ನಮ್ಮ ಕಾರಾಗ ಹೋಗ್ತೀವಿ ನಾವು.
ಸ್ವಾಮಿಗಳೇ.
ನಿಮಗೂ
ಭಕ್ತಾದಿಗಳು ತುಂಬ ಗಲಾಟೆ ಮಾಡ್ತಿದ್ದಾರೆ ಈಗ.
ಓ ಓ
ನಿನ್ ನನಗೆ ಏನು ಬೇಜಾರಾಯ್ತು ಅಂದರೆ, ನಿನ್ನ ಹೆಂಡತಿ ನಮ್ಮ ಶಕ್ತಿ ಬಗ್ಗೆ ಮಾತಾಡಿದ್ದು ನಂಗೆ ತುಂಬ ಬೇಸರ ಆಯಿತು.
ಅವರು ಈ ಇಷ್ಟೊತ್ತು ಆದ್ಮೇಲೆ ಒಂದೊಂಚೂರು ಏನ ಇದು ಉಬ್ಸಕ್ ಒಂಚೂರು ಇದನ್ನ ಎಣ್ಣೆ ಕುಡಿತಾರೆ ಸ್ವಾಮಿ, ಕುಡ್ತಾ ಕುಡಿಯೋದು ಹಂಗ ಆಗ್ತೈತೆ ಒಂದೊಂದ್ ಟೈಮ್.
ಹಾಂ ಹಾಂ,
ಹಂಗ ಆಡಿ ಸುಮ್ಮನಾಗಿ ಸುಮ್ಮನೆ ಆಗ್ತಾರೆ ಸ್ವಾಮಿ.
ಅಲ್ಲ, ನನ್ನ ಶಕ್ತಿ ಬಗ್ಗೆ ನಾನು ಮಾತಾಡ್ತಿರೋದು. ಇಲ್ಲ ಅಂದರೆ ತಡಿ ತಡಿ ತಡಿ,
ಶಕ್ತಿ ಬಗ್ಗೆ ಎಲ್ಲ ಎದ್ದೋಗಿ ಹಿಂಗ್ ಬಡ್ಕ ಮಗ ಮಗಳು ಮಗಳು ಓದ್ಕೊಂತ ಐತೆ, ಎದ್ದೋಗಿ ನಾಯಿ ಬಡ್ಕೊಂಡಂಗ್ ಬಡ್ಕಂತೀಯಲ್ಲ ಯಾವಾಗ್ಲೂ ಅಂತ ಸ್ವಾಮಿಗಳು ಅನ್ನೋದು ಗೊತ್ತಿಲ್ಲ ಅವ್ರಿಗೆ.
ಗೊತ್ತಾಯ್ತು ಒಂದು ನಿಮಿಷ.
ಆಯ್ತು ಸ್ವಾಮಿ.
ನಾನು ಹೇಳೋದು ಈಗ ನಿನ್ನ ಹೆಂಡತಿ ಬಗ್ಗೆ ಪ್ರಯೋಗ ಮಾಡೋದು ಬೇಡ.
ಹಾ
ಈಗ ನಿನ್ನ ಹೆಂಡತಿಗೆ ಚಾಲೆಂಜ್ ಮಾಡೋಕೆ ಕೇಳು, ಬೆಳಗ್ಗೆ ನಿನಗೆ ಒಂದು ಕೈಯ ಕಾಲ ಬಿದ್ದೋಂಗೆ ಮಾಡ್ತೀನಿ. ಬಿದ್ದೋದ್ಮೇಲೆ ತೀರಾ ಸರಿ ಮಾಡೋಕ್ಕಾಗಲ್ಲ ನನ್ನ ಕೈಲಿ. ಮಾಡ್ಲಾ ಆ ಥರ?
ನನಗೆ ನನಗೆ ಸ್ವಾಮಿ
ಅಲ್ಲ, ನಿನಗೆ ಮಾಡೋಣ ಪ್ರಯೋಗ.
ಏ ಬೇಡ ಸ್ವಾಮಿ,
ನನಗೆ ಯಾಕೆ ಮಾಡ್ತೀರಾ ಸ್ವಾಮಿ? ನಾವೇನ್ ನಮಗ್ ಪ್ರಯೋಗ ಮಾಡಿ
ಯಾರಿಗೂ ಯಾರಿಗೂ ನೀವು ಕೆಟ್ಟದ್ ಮಾಡಿಲ್ಲ, ದಯವಿಟ್ಟು ಹಂಗೆ ಯಾರಿಗೂ ಮಾಡಕ್ ಭಕ್ತರಿಗೆ ಮಾಡಕ್ ಹೋಗ್ಬೇಡಿ ದಯವಿಟ್ಟು ಗುರುಗಳೇ.
ಅಲ್ಲ, ಮತ್ತೀಗ ಅಲ್ಲಿ ಯಾರ
ನೋಡಿ
ನಿಮಗೆ
ಮಗಳು,
ಅಲ್ಲಿ ನೋಡಿ, ಅವ್ರ ಯಾರೋ ಸ್ವಾಮಿ ಭಕ್ತಿಗಳು ಭಕ್ತಾದಿಗಳು ನೋಡಿ, ಅವ್ರ ಜ್ಞಾನಿಗಳು ಏನಂತಾರೆ, ನಾವು ಏನು ಇಲ್ಲ ಸ್ವಾಮಿ, ನಮ್ಗೆ ಯಾಕೆ ಹಂಗ್ ಮಾಡ್ತೀರಾ, ನಾವೇನಿಲ್ಲ ಅವತ್ತಿನ ಅವತ್ತಿಗೆ ಜೀವನ ಮಾಡ್ಕೊಂಡಿದ್ದೀವಿ, ನಮ್ಗೇನಕ್ಕೆ ಹಂಗ್ ಮಾಡ್ತೀರಾ, ಯಾರ್ದ ಮ್ಯಾಗಳ ಸಿಟ್ ನಮ್ಗೆ ಯಾಕೆ ಹಂಗ್ ಮಾಡ್ತೀರಾ?
ತಿಳುವಳಿಕೆ ಕಮ್ಮಿ.
ಮತ್ತೀಗ ನಿನ್ನ ಆ ಮಗಳು ಹೆಂಗ್ ಅಂದ್ಲು ನನ್ನ ಮೇಲೆ?
ಮಗಳು ಅಂತ ಅಂದ್ರೆ ಅವ್ರ ಮಗಳೊಂದು ಒಳಗಡೆ ಓದ್ಕೊಂತ ಐತ್, ಚಿಕ್ಕ ಮನೆ ನಮ್ದು, ನಾಯಿ ಬಡ್ಕೊಂಡಂಗ್ ಬಡ್ಕಂತ ಎದ್ದು ಆಚೆ ಹೋಗು ಹಂಗೆ ಹಿಂಗೆ ಅಂತ ಅಂದ್ರು ಸ್ವಾಮಿ ಅಷ್ಟೇ.
ಹ್ಞೂ, ಅಲ್ಲ, ನನ್ ನಾನು ಈಗ ನಿಂದು ಪಿನ್ ಟು ಪಿನ್ ಎರಡೇ ಎರಡು ಸೆಕೆಂಡಲ್ಲಿ ಕಣ್ಣು ಮುಚ್ಚಿ ಧ್ಯಾನ ಮಾಡಿ ನೀನು ಎಲ್ಲಿ ಬರುತ್ತೆ ಅಂತ ನಿನ್ನ ಪೂರ್ತಿ ನಿನ್ನ ಸ್ಟೋರಿನ ಹೇಳ ನಾನು.
ಓ ಹಾ
ಎಲ್ಲಿ ಎಷ್ಟು ಜನ ಮಕ್ಕಳು ನೀವು, ಎಷ್ಟು ಜನ ಅಣ್ದಿರು, ಏನು ಎತ್ತ ಎಲ್ಲ ಹೇಳ ನಾನು. ದೈವಶಕ್ತಿ ಬಗ್ಗೆ ಯೋಚನೆ ಕಂಡಿಡಿತೀಯ ನೀನು? ಪರೀಕ್ಷೆ ಮಾಡ್ತೀಯಾ? ಎರಡೇ ಎರಡು ನಿಮಿಷ
ನಾವೇ ಪ ನಾವೇ ಪರೀಕ್ಷೆ ಏನಿಲ್ಲ ಸ್ವಾಮಿ, ನಮ್ಮ ಮನೆಯದೊಂದು ಆಗ್ಬೇಕು, ಆಮೇಲೆ ನಮ್ಗೊಂದು ಒಳ್ಳೇದಾಗ್ಬೇಕು, ಜನ ಎಲ್ಲ ಶತ್ರುಗಳು ನಮಗೆ ನಾಶ ಆಗ್ಬೇಕು.
ತಡಿ ತಡಿ, ಒಂದು ನಿಮಿಷ ತಡಿ, ಒಂದು ನಿಮಿಷ.
ಆಯ್ತು ಸ್ವಾಮಿ.
ನಾನು ದೈವ ಜ್ಞಾನದಲ್ಲಿ ತಲ್ಲೀನಾಗಿರ್ತೀನಿ.
ಓ
ಒಂದು ಐದು.
ಚಿನಾಲಿ ಅಂದಿತ್ತ ಸ್ವಾಮಿಯವ್ರನ್ನೆಲ್ಲ ನಿನ್ನ ನೀನ್ ಸುಮ್ಮ ಕುತ್ಕ, ನಿನ್ ಗೊತ್ತಾಗ ಕುಡ್ ಕುಡ್ದಿದ್ಯಾ ನೀನು?
ಅಮ್ಮ ಇಷ್ಟೊತ್ತಿ ತನಕ ಸ್ವಾಮಿ ಅಂತ ಮಾತಾಡ್ತೀಯ, ಆಮೇಲೆ ಅರ್ಧ ಹೊತ್ತಿ ತನಕ ಅವಳು ಇವಳು ಅಂತ ಮಾತಾಡ್ತೀಯ.
ಅವನ ಅಮ್ಮನ ಕರ್ಮನ ಹಾಕಿ ಅತ್ಲಾನ ಹೋಗ್ಬಿಡೋಣ ಅನ್ನಿಸ್ತೈತೆ ನಮ್ಗೆ ನಿಮ್ಮ ಅಮ್ಮನ್.
ಮನೆಗೆ ಆಮೇಲೆ ಈಗಲೇ ಆಮೇಲೆ ಇನ್ನೊಂದ್ ಸ್ವಲ್ಪ
ಸೋಮವಾರದಿಂದ ನಿನ್ ರಾಶಿ ಬರಲ್ಲ.
ನಿನ್ನಲ್ಲ ಹಂಗಂದಿದ್ದು ಸ್ವಾ ಇಲ್ಲಿ ಈ ಸ್ವಾಮಿಗಳು ಹೇಳ್ತಾವ್ರೆ ಹಿಂಗೆ ನನ್ನ ಬಿದ್ದೋಂಗ್ ಮಾಡ್ತೀನಿ ಅಂತ, ನನ್ನ ಯಾಕೆ ಮಾಡ್ತೀರಾ ಸ್ವಾಮಿ ಅಂತ ಅಂತ ನಾನ್ ನಿನ್ನಲ್ಲ. ಹೇ ನೀನ್ ಹಾ
ಹಲೋ ಹಲೋ
ಊಟದ್ದೇನು ಊಟದ್ದು ಬಿಡು, ಅಲ್ಲಿ ನೋಡೋ ಸ್ವಾಮಿಗಳು ಐದೈದು ನಿಮಿಷ ಹಾಲೆಲ್ಲ ವ್ಯವಸ್ಥೆ ಮಾಡ್ರಿ, ಮಕ್ಳು ಬಡ್ಕೊಳವೆಲ್ಲ ಸುಮ್ಮನೆ ಅದು.
ಅದು ಸರಿ. ಆಮೇಲೆ ಈ ವಿಷ ತಕ ಉಣ್ಣವ ತಗ ತಕವ ಸ್ವಾಮೀಜಿ ಅದು ಇದು ಅಂತ ಮಾತಾಡ್ಕೊಂಡ್ ಕುಕ್ಕ. ಆಮೇಲೆ ಯಾರೇ ನೀನು ಹೋಗೆ ಬಾರೆ ಚಿನ್ನದ ಮುಂಡೆ ಹಂಗೆ ಹಿಂಗೆ ಅಂತ ಮಾತಾಡ್ಕೊಂಡ್ ಕುಕ್ಕ.
ಸೊ ಅವನ ಅಮ್ಮನ ಕರ್ಮ ಹೋಗಪ್ಪ.
ಆ ಈ ಮಧ್ಯದಾಗ ಒಂದ್ ಐತೆ ಅದು.
ಅಮ್ಮನ ಏನ್ ನಾ ಏನ್ ಮಾಡೋಣಪ್ಪ, ಹೋಗತ್ತ ಎತ್ಲಾನ ಹಾಳಾಗ್ ಹೋಗ್ಬಿಡೋಣ ಅನ್ನಿಸ್ತಿದೆ. ಹ್ಮ್
ಹಲೋ.
ಅಲ್ಲ ಸ್ವಾಮಿಗಳು ಮರ್ತ್ಬಿಟ್ಟೆ ಸ್ವಾಮಿ, ಇಲ್ಲಿ ನಮ್ಮ ಮನೆಯವರು ಸ್ವಲ್ಪ ಇದು ಬಿ ಪಿ ರೈಸ್ ಆದಂಗ ಮಾತಾಡ್ತಾರೆ ಸ್ವಾಮಿ, ಅದಕ್ಕೆ ನಾವು ಮರ್ತೇ ಬಿಟ್ಟಿದ್ದೀನಿ ನಿಮ್ ಸ್ವಾಮಿಗಳನ್ನ.
ಆ ಮಗಳಿಗೆ ತಿಳುವಳಿಕೆ ಕಮ್ಮಿ. ಏ ನಾನ್ ಕಣ್ರಿ ನರಸಿಂಹರಾಜು ರೇ,
ಯಾರಣ್ಣ?
ನಾನು ನರಸಿಂಹರಾಜು.
ಗೊತ್ತಾಗ್ಲಿಲ್ಲ.
ನಾನ್ರಿ ನರಸಿಂಹರಾಜು ಬಳ್ಳಾಪುರ.
ಗೊತ್ತಾಗ್ಲಿಲ್ಲ. ನಾ ನಾನೇ ಹೇಳ್ದೆ, ನಾ ಬಿ ಎನ್ ನರಸಿಂಹರಾಜು.
ನಾನು ಅವನೇ ಬಿ ಎನ್ ನರಸಿಂಹರಾಜು ಬಳ್ಳಾಪುರ ಲೇಟ್ ನರಸಿಯಪ್ಪ.
ಹಾ, ಕರೆಕ್ಟ್.
ಹ್ಮ್ ಮತ್ತೆ ಈಗ ನೀವ್ಯಾರು?
ಆ
ನೀವ್ಯಾರು?
ನೀವ್ಯಾರು?
ನೀವ್ಯಾರು ಸ್ವಾಮಿ?
ರೇ, ನಾವೇ ನೀವ್ ಹೇಳಿದ್ದು.
ಏ ಅಲ್ ರೇ, ನೀವ್ ಹೇಳಿದಲ್ಲ ನಾವು.
ಹ, ನೀವ್ ಹೇಳಿದ್ರಲ್ಲ ಈಗ, ಅದೇ ನಾವು ಬಿ ಎನ್ ನರಸಿಂಹರಾಜು ಲೇಟ್ ನರಸಿಂಹಪ್ಪ ನಾವೇ.
B N Narasimharaju late late Narasiyappa, ಬುಗುಡ್ Bugudanahalli taluk, Tumakuru ಜಿಲ್ಲೆ,
correct. correct. ಇಲ್ಲ ಇಲ್ಲ ಇಲ್ಲ, ಬುಗುನಹಳ್ಳಿ ತಾಲೂಕಲ್ಲ, ಬುಗುನಹಳ್ಳಿ ಪೋಸ್ಟ್.
ಬುಗುಡನಹಳ್ಳಿ ಪೋಸ್ಟು. ಆ ನಮ್ ನಮ್ಮ ಮನೆ ಮೇಲೆ ವಿಜಯ ಜ್ಯುವೆಲರ್ಸ್ ಅಂತ ಬರುತ್ತೆ, ಹಳ್ಳಿ ಮರ ಐತೆ ನಮ್ಮ ಮನೆ ಪಕ್ಕ.
ಆ
ನಮ್ಮ ಮನೆ ತಾವ ಹಳ್ಳಿ ಮರ ಐತೆ, ರೋಡ್ ಸೈಡ್ ನಮ್ಮ ಮನೆ.
ಕರೆಕ್ಟ್ ಅಲ್ಲ ಇದು ಈ ನಮ್ಮನೆ ಕರೆಕ್ಟ್ ಆಗಿ ನಮ್ಮನೆ ಅಡ್ರೆಸ್ ಹೇಳ್ತಾ ಇದ್ದೀರಾ ನೀವು.
ಹಾ.
ನಮ್ಮನೆ ಅಡ್ರೆಸ್ ನೀವು ಕರೆಕ್ಟ್ ಆಗಿ ಹೇಳ್ತಾ ಇರೋದು ಇವಾಗ. ನಮ್ಮನೆ ನರಸಿಂಹ ನಮ್ಮನೆ ಅಡ್ರೆಸ್ ಹೇಳ್ತಾ ಇರೋದು.
ನಾ ಅಣ್ಣ, ನಿಮ್ಮ ಹೆಸ್ರೇನು ಹೇಳಿ?
ಬಿ ಎನ್ ನರಸಿಂಹರಾಜು ಬಳ್ಳಾಪುರ, late Narasiyappa, Buganahalli post, Tumakuru taluk, Tumakuru ಜಿಲ್ಲೆ.
ಸ್ವಾಮಿ, ನಮ್ಮ ಹೆಸರು ಬಿ ಎನ್ ನರಸಿಂಹರಾಜು, ಲೇಟ್ ನರಸಿಯಪ್ಪ, ಆ ಬುಗುಡನಹಳ್ಳಿ ತಾಲೂಕು, ಆ ತುಮಕೂರು ಜಿಲ್ಲೆ.
ಹೌದು.
ನಮ್ಮ ಮನೆ ಬಳ್ಳಾಪುರದಾಗಿರೋದು. ನಾವು ಕಿವಿಗೆ ಎರಡು ವಾಲೆ ಇಕ್ಕೊಂಡು ಗಾಡಿ ಓಡಾಡ್ತೀನಿ ನೋಡಿ ನಾನು ಅವನು.
ಹ್ಮ್
ನೀವ್ಯಾರು ಹೇಳಿ?
ಹ್ಮ್ ಮಾತ್ರಿಗೆ ಕಾರಣ ಇದು. ಓಹೋ, ಇವರು ಗುಲಾಬಿ ಹೂವಿನವರಲ್ಲ, ಅದೆಂತದ್ ಕಾಂಗ್ರೆಸ್ ಹೂವಿನವರು. ಈ ಹ್ಮ್ ನೀವು ಅಲೆ ಹಾಕ್ಯಂತೀರಲ್ಲ ಅವರು. ನಾನು ಈ ಶಾಟಕರಿ ನನ್ ಮನಸ್ಸನ್ನೇ ಅಲ್ಲ. ಆ, ಆಯ್ತು, ನೀವೇ ಅಲ್ಲನ ಇವ್ರೇ.
ಅಣ್ಣ, ನರಸಿಂಹಣ್ಣ ಅನ್ರಿ.
ಹಾ. ಆ
ನರಸಿಂಹಣ್ಣ ಅಂತ ಅಣ್ಣ ನನ್ನ ಹೆಸರು.
ಓ, ನಾನೇ ನಾನೇ ನರಸಿಂಹ ಅಲ್ಲ, ನಾನು ಇದು.
ಅಣ್ಣ, ನಿಮ್ ಬಗ್ಗೆ ನೀವೇ ಕೆಟ್ಟದಾಗ ಮಾತಾಡ್ಕೊಂಬೇಡ್ರಿ, ಗೊತ್ತಾಯ್ತಾ?
ಹಾ, ನೀವು ನೀವು ಇವರಲ್ವರ? ಅದೇ ವಿಜಯ ಜ್ಯುವೆಲರ್ಸ್, ಪೆಟ್ಟಿಗೆ ಇದು ಹಳ್ಳಿ ಮರದವರು, ಆಮೇಲೆ ಇದು ಎಂತದು ಕ್ಯೂ ಗಾಲಿ ಕಿರಣರೆಲ್ಲ ನೀವೇ ಅಂದ್ರೆ ನಾನೇ ಶಟ ಹೇಳಣ. ನಾನೇ ನರಸಿಂಹರಾಜು ಅಂದ್ರೆ ಎಲ್ಲ ನೀವೇ ಪೂರ್ತಿ ಅಡ್ರೆಸ್ ಹೇಳಿದ್ರೆ.
ಏ ಹಂಗಲ್ಲಪ್ಪ, ಬಿ ಎನ್ ನರಸಿಂಹರಾಜು, ಲೇಟ್ ನರಸಿಯಪ್ಪ, ಆ ಬುಗುಡ್ನಹಳ್ಳಿ ಪೋಸ್ಟು, ಆ ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ.
ಹಾ
ನಮ್ಮ ಮನೆ ರೋಡ್ ಪಕ್ಕ ನಮ್ಮ ಮನೆ ಐತಿ, ಸೀಟಿನ ಮನೆ.
ಹಾ. ಚಾಯ್ ನಡಿ ಥತ್. ಹ್ಮ್. ಇಲ್ಲಿ ನಾಯಿ ಪಡ್ಕೊಂತೈತಿ, ಅಲ್ಲಿ ಅದೇ ಬಡ್ಕಂತೈತಿ. ನಮ್ ಏನಪ್ಪ ನಾವು ಶಿವ ಅಂತ ಯಾರೋ ದುಡ್ಡನಾರ ಪಡ್ನಾರ ಕೊಡೋರು ಅಂತಂದ್ರೆ ಇದು ಆ ಇದು ಹೇಳಿದ್ದೆಲ್ಲನ ನೀನೇಯಾ?
ಅಣ್ಣ, ನಮ್ಮ ಮನೆ ಮುಂದೆ ಹಳ್ಳಿ ಮರ ಐತಲ್ಲ, ರೋಡ್ ಪಕ್ಕದಾಗೆ ಹಳ್ಳಿ ಮರ ಐತಲ್ಲ, ನಮ್ಮ ಮನೆ ಮುಂದೆ ಒಂದ್ ಕಾರ್ ನಿಂತ್ಕೊಂಡೈತ್ ನೋಡ್ರಿ.
ಹಾ ಹಾ ಹಾ
ಅವ್ರು ಅಲ್ವ ನಾವು?
ಹಾ ಹಾ ಆಯ್ತು ಸ್ವಾಮಿ, ನೀವು ಒಳ್ಳೇದಾಗ್ಲಿ. ಏನಕ್ಕೆ ಫೋನ್ ಮಾಡಿದ್ದು?
ಆ ಅದೇ ನಮ್ಮ ಮನೆಗೆ ಒಂದ್ ಫಂಕ್ಷನ್ ಇತ್ತು.
ಹಾ, ಯಾರ ಮನೆಗೆ?
ನಮ್ಮ ಮನೆಗೆ, ಬಳ್ಳಾಪುರದಲ್ಲಿ.
ಬಳ್ಳಾಪುರದಲ್ಲಿ ಫಂಕ್ಷನ್ ಇರೋದು ವಿಜಯ್ ಜ್ಯುವೆಲರ್ಸ್. ಆಮೇಲೆ ಅಯ್ಯೋ ಅಯ್ಯೋ ತಾಯಿ ನಾಯಿ ಓಡ್ಸಲ್ಲ ಮಗ ನಾಯ.
ಏಯ್ ಏಯ್ ಏಯ್, ಹಾಕು ಕಲ್ತಂಡ್ ಹಾಕ್ರಿ.
ಹ್ಮ್. ಹಾಕು. ಆ ಇದೇನು ಅಲ್ಲೂ ಬಂದೈತ್ರ ನಾಯಿ?
ಹಾಕು. ಓ, ನಮ್ಮ ಮನೆ ತಗ ನಾಯಿ ಬಂದೈತ್ ನೋಡಿ ಸ್ವಾಮಿ. ಆ, ನಮ್ಮ ಬಡ್ಕೊಂಡಿದೆ.
ಹೇ ಶ್ಯಾ. ಓಡ್ಸ ಓಡ್ಸು.
ಓಡ್ಸ್- I, bow, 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 bow.
ಆ,
ಊ.
ಏನು ಇವತ್ತು ಯಾವ್ದೋ ಕಳಿಕ್ಷಣ ಕಾಣ್ತೈತಿ, ವಿಕೆಟ್ ಯಾರೋ ಹೊಡ್ದಂಗ್ ಕಾಣ್ತಾರ ಮಗ, ಯಾಕೋ ನಾಯಿ ಹೂ ಅಂತಿದೆ. ಆ ಇಡೋಣ ಸ್ವಾಮಿ, ಇಡೋಣ ಸ್ವಾಮಿ, ಇನ್ನ ನಾವು ನಾವು ಯಾಕೋ ಯಾಕೆ ಅಲೋ ಅನ್ನೋ ಅನ್ನಂಗ ಆಗ್ತೈತಿ ಈಗ, ತಲೆ ತಲೆ ಕೆಟ್ಟೋಗ್ತಾ ಐತಿ ನನಗೆ.
ಅಣ್ಣ ತಲೆ ಯಾಕಣ ಕೆಡೋದ್ರಾಗ ಏನಾಯ್ತಣ್ಣ? ನೀವು ಕೊಟ್ ನನಗ್ ಕೊಡೋಂಥದ್ದು ಏನಿಲ್ಲ, ನೀವು ನಾನ್ ನಿಮಗ್ ಕೊಡೋಂಥದ್ದು ಏನಿಲ್ಲ. ಆ
ಮತ್ ಹಿಂಗ್ ಯಾಕೆ ಹೇಳ್ತೀರ? ಕರೆಕ್ಟ್ ಆಗಿ ನಾನು ಇವಾಗ ನೀವೆಲ್ಲ ಹೇಳಿದ ಅಡ್ರೆಸ್ ಆಗಿ ಆರಾಮಾಗಿ ಹಿಂಗೆ ಊಟ ಮಾಡಿ ಲೇಟ್ ಹಾಕೊಂಡು ಕುಂತಿದ್ದೀನಿ. ಇವಾಗ ಎಲ್ಲ ಪೂರ್ತಿ ನೀವ್ ಹೇಳಿರ.
ಅಣ್ಣ ಮಾಡಿ ಸಂತೋಷ ಅಣ್ಣ. ಜೀವನದಲ್ಲಿ ಊಟ ತಿಂಡಿ ನೆಮ್ಮದಿ ಎಲ್ಲ.
ಅಯ್ಯೋ ಅವೆಲ್ಲ ಇದು ಮೂರ್ ಹೊತ್ತಿಗೆ ಒಂದ್ ದಿನ ಊಟ ಮಾಡೋರು, ಅದನ್ನೇ ಊಟ ಮಾಡೋದು. ಏ- ಏನೇ ಸ್ವಾಮಿ ಇದ್ರಾಗೆ ಒಂದಿನ ಈಗ ಬಂದ್ರೆ ಈಗ ಹೋಗ್ಬೇಕು.
ಎಲ್ಲಿಗೆ ಊರ್ ಹೋಗ್ತೀರಾ?
ಆ
ಈಗ ಬಾ ಅಂದ್ರೆ ಊರ್ ಹೋಗ್ತೀರಾ?
ಅಲ್ಲ ಸ್ವಾಮಿ, ನಾವು ಇವಾಗ ಪರಮಾತ್ಮ ಈಗ ಬಾ ನಿಂದ ಆಗೋಯ್ತು ನಿಂದು ಭೂಮಿ ಮೇಲೆ ಇರೋದು ಅಂತ ಅಂದ್ರೆ ಹೋಗ್ಲೇಬೇಕು.
ಹ್ಮ್ ಹ್ಮ್ ಕರೆಕ್ಟ್.
ಅದನ್ನ ನಾನು ಹೇಳಿದ್ ಸ್ವಾಮಿ.
ಹೋಗಂಗಿದ್ರೆ ಹೋಗ್ಬಿಡ್ರಿ ಮತ್ತೆ ಊರಿಗೆ.
ಊರಿಗೆಲ್ಲ ಹೇಳಿದ್ ನಾನು, ಊರಿಗೆಲ್ಲ ಇದು ಬ- ಹುಟ್ಟಿಸಿದನು ಪರಮಾತ್ಮ, ಅವ್ನು ಯಾವಾಗ ಕರ್ಕಂತ ನಾವು ಹೋಗ್ಲೇಬೇಕಲ್ರ.
ಹಾ ಹಾ
ಹ್ಮ್ ಇವಾಗ ನಾವು ಬರಲ್ಲ ಅಂದ್ರೆ ಬಿಡ್ತಾರ
ಬರಲ್ಲ ಅಂತ ಹೇಳ್ರಿ.
ಸ್ವಾಮಿ?
ನಾವು
ನಾನ್ ಬರಲ್ಲ ಅಂತ ಅಂದ್ರೆ ನಂಟ್ರ ಮನೆಗ್ ಬರಲ್ಲ, ನೀವು ಇವತ್ತು ದಿನ ಜಾತ್ರೆನೋ ಹಬ್ಬನೋ ಹರಿದಿನನೋ ಮಾಡ್ಕೊಳ್ರಿ ಅಂತ ಹೇಳ್ಬೋದು. ಆಮೇಲೆ ಇವತ್ತು ಕೆಲ್ಸಕ್ ಬರಲ್ಲ, ನನ್ಗೆ ಹುಷಾರಿಲ್ಲ ಅಂತ ಹೇಳ್ಬೋದು. ಇದು ಫೋನ್ ಮಾಡಿ ಹೇಳಕ್ಕೆ ಇವರು ನಮ್ಮನ್ ಭೂಮಿಗೆ ಹುಟ್ಟಿಸಿ ಕಳ್ಸೋರಲ್ಲ ಭಗ ಪರಮಾತ್ಮ.
ಓ ನಿಮ್ ತಂದೆ ತಾಯಿ ಹೆಸರು ಹೇಳಿ. ನಿಮ್ ತಂದೆ ತಾಯಿ ಹೆಸರು?
ನರ್ಸಿಯಪ್ಪ ಲೇಟ್.
ಮತ್ತೆ ಈಗ ನೀವೇನೋ ಹೇಳ್ತಿದ್ದೀರಾ, ನಾವು ಹುಡ್ಸೋರ್ ದೇವ್ರು ಅಂತಿದ್ದೀರಾ.
ಯಾರು ಹ್ಮ್ ಕಲಬೆರಕೆ ಸುಖ ಕುಡಿಯ ನನ್ ಮಗ ಅನ್ನ ಕಾಣುತ್ತೆ. ಇವ್ರಿಗೆ ಇವ್ರ ಸ್ವಾಮಿ ಬುದ್ಧಿ
ಬುದ್ಧಿ ಅಲ್ಲ, ನರಸಿಂಹರಾಜು ಬಳ್ಳಾಪುರ.
ಏನಪ್ಪ ಹಿಂಗಾಗ್ಬೋತು ಕತೆ, ಎಲ್ಲ ಉಲ್ಟಾ ಆಗೋತಲ್ಲ. ಆ ಇದು ಬ ನಾನು ಹುಟ್ಟಿಸ್ತು ನಮ್ ತಂದೆ ತಾಯಿ ಹುಟ್ಟಿಸಿರೋದು. ನಾನ್ ಹೇಳಿದ್ದು ಭಗವಂತ ಈಗ ಬಾ ಅಂದ್ರೆ ಇವ್ ನೋಡ್ದೆ ನಮ್ಮ ಊರಾಗ ಇವತ್ ಮಧ್ಯಾಹ್ನದಾಗ ಇದ್ಕಿದ್ದಂಗೆ ಬಂದ್ ಕೆರೆ ಒಳಗ್ ಬಿದ್ದು ಹೋದ್ರತ್ತ, ಆ ಗಾಡ್ಯಾಗ ಬಂದು
ಎಷ್ಟ್ ಜನ?
ಇಬ್ರು. ಅವಾಗ ಹಂಗೆ ಆ, ಹೋದ್ ಹೋದ್ ಮಕ್ಕ ಕಲ್ಗ್ ಹೊಡ್ಕೊಂಡ್ರು, ತಗೊಂಡ್ ಹೋದ್ರು, ಏನಾಗಿ ಹೋದ್ರು ಹಾಸ್ಪಿಟ್ಲಿಗೆ. ಅವಾಗ ಹಂಗೆ
ಯಾವ ಊರಾಗೆ?
ನಮ್ಮೂರ್ ಬಳ್ಳಾಪುರದಾಗೆ.
ನಮ್ಮೂರಾಗ ಬಳ್ಳಾಪುರದಾಗ ಏನೂ ಆಗಿಲ್ಲ ಅಂತ, ಯಾವ ಆಕ್ಸಿಡೆಂಟ್ ಆಗಿಲ್ಲ ಬಿಡ್ರಿ.
ಇಲ್ಲ ಇಲ್ಲ, ಒಟ್ನಾಗ ನಮ್ಮೂರಾಗ ಇವತ್ ಮಧ್ಯಾಹ್ನ ಮೂರ್ ಗಂಟೆ ನಾಲ್ಕು ಗಂಟೆನಾಗ
ಹಾ
ಅದನ್ನ ಅದನ್ನ ನೋಡಿ ಬಂದು ತಲೆ ಸುತ್ತ ಬಂದಂಗಾಗಿ ಮನೆ ಕಂಡು ನೀಗ್ ಎದ್ದಿದೀನಿ.
ನೀವ್ ಎಲ್ಲಿರೋದಣ್ಣ?
ನಾವು ರೋಡ್ ಪಕ್ಕನೇ ಇರೋದ್ ಮನೆ, ಆ ಗೇಟ್ಗೂ ನಮ್ ಮನೆಗೂ ಹತ್ರನೇ.
ಅದೇ ಅಲ್ಲಣ್ಣ, ಯಾವ ಊರು ನಿಮ್ದು ಅಂದೆ.
ಆ
ನಿಮ್ದು ಯಾವ ಊರಣ್ಣ?
ಓಯ್, ಯಾರನ ಇದು ತಲೆ ಲೂಸ್ ಆಗಿರೋದು ತಮ್ಮ ಮಾತಾಡ್ತಿರ್ ಮಾಡು. ನಾನು ಇನ್ನ ಲೂಸ್ ಆಗಿರ್ಲ, ಈಗ ಲೂಸ್ ಆಗ್ತಾ ಐತೆ.
ರೇ ಅಣ್ಣವ್ರೇ,
ನಿಮ್ಮ ಬಳ್ಳಾಪುರ ನಮ್ದು.
ಅಗಳ ನಿಮ್ದು ಬಳ್ಳಾಪುರ ಆಗ್ಲಿ ಒಪ್ಕೊಂಡೆ.
ಮತ್ತೆ ಎಲ್ಲ ನೀನೇ ಪೂರ್ತಿ ಅಲ್ಲ ಅಲ್ಲ ಪೂರ್ತಿ ನೀನೇ ಅಡ್ರೆಸ್, ನಾನು ಇರೋ ಜಾಗ ಎಲ್ಲ ಅಡ್ರೆಸ್ ಹೇಳ್ತಿರ.
ನಮ್ದು ಬಳ್ಳಾಪುರ
ಯಾವ ಊರು ಅಂದ್ರೆ?
ಅಣ್ಣ, ನಮ್ದು ಬಳ್ಳಾಪುರನೇ. ಏನ್ ಕಣ ಈ ತರ ಮಾತಾಡ್ತಿದೀನಿ ನೀನು? ನಮ್ದು ಆ
ಹಂಗ ನಮ್ದು ನಮ್ದು
ನಮ್ದು ಬಳ್ಳಾಪುರ, ಅದೇ ರೋಡ್ ಪಕ್ಕ ಮನೆ ಐತಲ್ಲ, ಸೀಟಿನ ಮನೆ.
ಅಲ್ಲ, ನಮ್ದು ಮನೆ
ನೀವ್ ಹೇಳಿ ಎಲ್ಲಿರೋದ್ ನೀವು, ನಂಗೇನ್ ಗೊತ್ತು?
ನಮ್ದು ಇದ್ರಲ್ಲಿ ಸಿಂಗಾಪುರದಲ್ಲಿರೋದು ನಮ್ದು ಮನೆ.
ಮ-
ಸಿಂಗಾಪುರದಲ್ಲಿರೋದು ಇದ್ರಲ್ಲಿ ಸಮುದ್ರದ ಮ್ಯಾಗಡೆಗೆ ಇರೋದು ನಮ್ಮ ಮನೆ.
ಓ ಹಂಗ, ಅಲ್ಲಿ ಅಲ್ಲಿ ಆಕ್ಸಿಡೆಂಟ್ ಆಯ್ತಾ ಕೆರೆತವ?
ಓ ಹಾ, ಬಳ್ಳಾಪುರದಾಗ ಆಗಿ ಬಳ್ಳಾಪುರದಾಗ ಆಗಿರೋದು.
ಸಮ್ ಅಲ್ಲ ಸ್ವಾಮಿ, ಸಿಂಗಾಪುರದಲ್ಲಿ ಸಮುದ್ರದ ಮೇಲೆ ನಿಮ್ ಮನೆ ಇರೋದು. ಆ ಸಮುದ್ರ ತವ ಕೆರೆ ಇತ್ತು, ಅಲ್ಲಿ ಆಕ್ಸಿಡೆಂಟ್ ಆಗಿರೋದ? ಯಾರಿಗೂ ಮಧ್ಯಾಹ್ನ ಇಬ್ರು ಆಗಿತ್ತು ಅಂದ್ರಲ್ಲ.
ಎಷ್ಟು ಕೊಡ್ತಿರ್ಬೇಕು ನನ್ನ ಮಗ? ಯಾರು ತಲೆ ತಿನ್ನಕ್ ಸಿಗ್ಲ್ವನಪ್ಪ. ತಲೆ ಮಾತ್ರೆ ಐತ ಮಗ? ತಲೆ ಮಾತ್ರೆ.
ನರಸಿಂಹಣ್ಣ.
ನನ್ನ ನರಸಿಂಹಣ್ಣಲ್ಲ, ಮನಸ್ಸಲ್ಲ ನಾನು, ನನ್ ಗಾಳಿ
ಹ ಗಾಳಿ, ಓ ಗಾಳಿ ಅಂದ್ರೆ ಏರು.
ಏರಲ್ಲ, ಗಾಳಿ ಹಿಡಿದಿದ್ದಲ್ಲ ಮನುಷ್ಯರಿಗೆ ಅದು.
ಮನುಷ್ಯರಿಗೆ ಗಾಳಿ ಇದ್ರೆ ಎಲ್ಲ ಉಸಿರಾಡೋದು.
ಅವತ್ತು ಇವತ್ತಿನ ಕತೆ ನಂದು. ಯಾರೋ ಸರಿಯಾದ ಹ್ಮ್ ಸರಿಯಾದ ಹುಳ ಕೂಡ ನೀನು. ಸರಿಯಾದ ಹುಳ ಅಂದ್ರೆ ರಾತ್ರಿನಾಗೆಲ್ಲ ಯೋಚನೆ ಮಾಡೋ ಹುಳ. ಹ್ಮ್
ಏನಣ್ಣ, ಹುಳ ಬಂದೈತೆ ನಿಮ್ಮ ಮನೆ ಹತ್ರ?
ಏನ್ ಎಜುಕೇಶನ್ ಇವರು ಎಜುಕೇಶನ್ಗಳು ಎಷ್ಟು ಮಾಡಿರೋದು?
ಎಜುಕೇಶನ್ ಅಂದ್ರೆ
ಬರವಣಿಗೆ ಎಷ್ಟೇ ಕ್ಲಾಸ್ ಓದಿರೋದು?
ಬರವಣಿಗೆ
ಎಷ್ಟೇ ಕ್ಲಾಸ್ ಬರವಣಿಗೆ ತಗೋಬೋದಿದ್ರ?
ನಾನ್ ಸೊನ್ನೆ ಪಾಸ್ ಆಗಿದ್ದೀನಣ್ಣ.
ಮತ್ತೆ ಅದು ಎಲ್ಲಿ ಎಲ್ಲಿ ಓದಿದ್ ನೀವು?
ಆ
ಎಲ್ಲಿ ಓದಿದ್ದು?
ನಮ್ಮೂರ್ ಕೆರೆ ಮೇಲೆ.
ಚೆನ್ನಾಗೇ ಓದಿದ್ರ. ನಮ್ದು ಇನ್ನ ನಾವು ಎಸ್ ಎಲ್ ಸಿ ಫೇಲು.
ನಾವ್ ಸೊನ್ನೆ ಪಾಸು.
ಮತ್ತೇನೇ ಕೆಲ್ಸಕ್ಕೆ ಹೋಗ್ಬೋದಾಯ್ತಲ್ಲ,
ಏನ್ ಕೆಲ್ಸ?
ಮೇಷ್ಟ್ರ ಕೆಲ್ಸನೋ ಬ್ಯಾಂಕಿಂಗ್ ಕೆಲ್ಸನೋ ಅಥವಾ ಯಾವ್ದನ ಪೊಲೀಸ್ ಆಫೀಸ್ ಕೆಲ್ಸಕ್ಕೆ ಹೋಗ್ಬೋದಾಯ್ತು.
ಮಾ ಏನ್ ಹೋಗ್ ಕೆಲ್ಸಕ್ಕೆ ಹೋಗಿ ಏನ್ ಮಾಡ್ಬೇಕು?
ಆ
ಕೆಲ್ಸಕ್ಕೆ ಹೋಗಿ ಏನ್ ಮಾಡ್ಬೇಕಣ್ಣ? ನಾವ್ ಹೋಗಲ್ಲ ಕೆಲ್ಸಕ್ಕೆ. ಏನ್ ಹೋಗ್ಬೇಕು ಹೇಳ್ರಿ?
ಒಟ್ಟಿಗೆ ಏನ್ ತಿಂತೀಯ ಮತ್ತೀಗ?
ಆ
ಒಟ್ಟಿಗೆ ಏನ್ ತಿಂತೀಯ?
ಅನ್ನ, ಹಿಟ್ಟು, chapati, mutton, chicken, fish, chicken, mutton, ಏಡಿಕಾಯಿ, ಆಮೇಲೆ ಬ ತರಕಾರಿ, ಆಲೂಗೆಡ್ಡೆ, ಬದನೆಕಾಯಿ, ಕ್ಯಾರೆಟು, ಆಲೂಗೆಡ್ಡೆ, ಬದನೆಕಾಯಿ, ಟೊಮೊಟೊ, ಸೊಪ್ಪು, ಹುಳ್ಳಿಕಾಯಿ, ಬದನೆಕಾಯಿ, ಕ್ಯಾರೆಟು, ಹುಳ್ಳಿಕಾಯಿ, ಸೊಪ್ಪು, ಕೊತ್ತಂಬರಿ, ಪುದೀನ, ಮೆಂತ್ಯ ಸೊಪ್ಪು, ಹುಳಿ ಸೊಪ್ಪು.
ಯಾರು ಮಾತಾಡಿದ್ರೆ ತಿಕ್ಲಿಡಿದಂಗಿರೋ ಚಾನ್ಸೇ ಇಲ್ಲ. ಹ್ಮ್ ಇವತ್ತು ನನ್ಗೆ ತಿಕ್ಲಿಡ್ಸತಕ ಬಿಡಲ್ಲ ಅನ್ನೋ ಕಾಣುತ್ತೆ. ನೀವು ಯಾವ್ದೋ ನಂಬರ್ಗೆ ಏನೋ ತಪ್ಪಿ ಮಾತಾಡಿದ್ರೆ ಸ್ವಾಮಿ, ನಾನು ನಾನು ಮನಸ್ಸಲ್ಲ ನಾನು.
ಅಣ್ಣ ಈಗ ಕೆಲ್ಸಕ್ಕೆ ಏನ್ ಹೋಗ್ಬೇಕು ಹೇಳಣ್ಣ ನೀನು?
ಆ ರೇ ಕೆಲ್ಸ ಬಟ್ಟೆ ಪಾಟ್ ನಡೆಯೋದ್ ಬೇಡವಾ? ಬಟ್ಟೆ ಬರೆ ಸೋಪು ಶಾಂಪು ಮನೆಗೆ ಸಕ್ಕರೆ ಟೀ ಪಟ್ನ.
ಅಣ್ಣ ಅಣ್ಣ ನಾನು ಬಟ್ಟೆನೇ ಚೇಂಜ್ ಮಾಡಲ್ಲ, ಸ್ನಾನನೇ ಮಾಡಲ್ಲ ನಾನು, ಗೊತ್ತಾ ನಿಮ್ಗೆ?
ಆ
ನಾನು ಬಟ್ಟೆನೂ ಚೇಂಜ್ ಮಾಡಲ್ಲ, ಸ್ನಾನನೂ ಮಾಡಲ್ಲ ನಾನು.
ಹಾ ಹಾ ಆಮೇಲೆ
ಇನ್ನೇನಕ್ಕೆ ಕೆಲ್ಸಕ್ಕೆ ಹೋಗ್ಬೇಕು? ಶಾಂಪು ಬಟ್ಟೆ ತಗೊಳ್ಬೇಕಾದ್ರೆ ಕೆಲ್ಸಕ್ಕೆ ಹೋಗ್ಬೇಕು. ನಾನು ಸ್ನಾನನೇ ಮಾಡಲ್ಲ, ಬಟ್ಟೆನೂ ಚೇಂಜ್ ಮಾಡಲ್ಲ. ನಾನು ನೀರು ಕುಡಿಯಕ್ಕೊಂದ್ ಬಿಟ್ರೆ ನಾನು ಸ್ನಾನ ಮಾಡಕ್ ಉಪಯೋಗಿಸೋದೇ ಇಲ್ಲ ನಾನು ನೀರು.
ದೇವ್ರು ನಿಮ್ಮ ಮನೆ ದೇವ್ರೇ ಅದು?
ಆ
ನಿಮ್ಮ ಮನೆ ದೇವ್ರು.
ಹಂಗಂದ್ರೆ
ನೀವು ಎದ್ರೆ ಬಗಾದ ತೊಳ್ಕೊಂಡು ಊದ್ಗಡ್ಡೆ ಹಚ್ಚೋದ್ ಯಾವ ದೇವ್ರು?
ನರಸಿಂಹಣ್ಣ ಬಳ್ಳಾಪುರ.
ಅಯ್ಯೋ ಅಯ್ಯೋ ಮಗ ಒಂಚೂರು ಕಾಲೇಸು ಬಾ.
ಏನಣ್ಣ ಕಾಳು ಇದ್ಕಿದ್ ಬೆಳೆ ಏನ್ ಮಾಡಲ್ಲ ನಾವು, ಇದ್ಕಿದ್ ಬೆಳೆ ಸಾರು ಮಾಡಿರ್ತಿಲ್ಲ, ಕಾಳು ಇದ್ಕಲ್ಲ ಬಿಡ್ರಿ, ಯಾವ್ರಕಾಯಿ ಬರ್ತಾ ಇಲ್ಲ ಈಗ.
ಒಂಚೂರು ಕಾಲನ್ನ ಇಸಕ್ ಬರ, ಕಾಲ್ ಇಸಕ್ ಬರೋ ಮಾತ್ರೆ ಬೇರೆ ಇಲ್ಲೋ. ಅಯ್ಯೋ
ಇಲ್ಲ ಇದ್ಕಿದ್ ಬೆಳೆ ಸಾರು ಮಾಡಲ್ಲ ಬಿಡೋಣ, ಕಾಳೇನ್ ಇದ್ಕದು ಇದ್ಕದೇನ್ ಬೇಡ.
ಐ ಏನು ನಿನ್ನೆಲ್ಲ ಮಾತಾಡ್ತಾರ, ನಮ್ಗೆ ಇಲ್ಲಿ ತಿಕ್ಕ ಅರ್ಧ ಹೋಗ್ತಾಳೆ. ನಮಗ್ ಗಾಡಿಗೆಲ್ಲ ಓಡಾಡಿ ಓಡಾಡಿ ಅಷ್ಟು ಬರ್ತೈತಿ ಒಂದ. ಹ್ಮ್
ಏನಣ್ಣ ಒಂದು
ಥೋ, ನಮ್ಮ ಕರ್ಮನಾಗ ಯಾಕ ಏನು ಅಂತ ತಿಳ್ಕೊಂಡ್ ನಾವು ಏನ್ ಮಾಡೋಣ, ಏನಪ್ಪ ಕರ್ಮ. ಇಲ್ಲಿ ಜನ ಮನೆಗ್ ಮಾತ್ ಕೇಳಲ್ಲ, ಅಲ್ಲಿ ನೋಡ್ರಿ ದುಡ್ಡು ಬೇರೆ ಕೈಯಾಗ ಕಾಸಿಲ್ಲ, ಏನ್ ಮಾಡೋದು?
ಅಣ್ಣ ಊಟ ಮಾಡಿದ್ರಣ್ಣ ಅಲ್ಲಿ?
ಆ, ಆ,
ಆ
ಸ್ವಾಮಿ ನಾನು ಯಾರಿಗೂ ಮಾಡಿದ್ರೆ ನೀವು, ನಾನು ಯಾರು ಅಲ್ಲ, ನಾನು ನಾನು ಮನಸ್ಸಲ್ಲ, ನಾನು ಯಾವ ಊರ್ ಕಡೆಗ್ ಮಾಡಿದ್ರೆ ನೋಡಿ ನಂಬರ್ ಚೆಕ್ ಮಾಡಿ ನೋಡಿ ಇನ್ನೊಂದ್ಸಲ. ಯಾಕೆ ಸ್ವಾಮಿ ನಮ್ಮನ್ನ ನಿಮ್ಮ ಫೋನ್ ಮಾಡಾಟಕ್ ನಾ ಸುಮ್ನೆ ಯಾ ಸೂಳೆ ಮಕ್ಕಂಡಿಡ್ದ ಫೋನ್ ನಮ್ ಕರ್ಮನ.
ಅಣ್ಣ ಊಟ ಅಣ್ಣ?